ಅದರಲ್ಲಿ ಕೊಡುಗಿತ್ತು ಮತ್ತೆ
ಗಾಂಧಾರಿಯಿಂದ ನಾಲ್ಕು ಕೊಯ್ಕೊಂಡು ಹೋದರೆ ಮಜ್ಜಿಗೆ ನೀರಿಗೆ ನುರಿಯಲೋ ಚಟ್ನಿಗೆಲ್ಲ ಹಾತೊಳಿ, ಮತ್ತಿಲ್ಲದ್ರೆ ಈ ಗುಡ್ಡೆ ಕೊಡಿ ಹಿಂಗೆ ಬರಡದು. ಕೊಂಡೋಗಿ ಮೇಜಿಲಿ ಹಾಕೋದು, ಬೇಕಾದ್ರೆ ಯೂಸ್ ಮಾಡಿತು, ಇಲ್ಲದ್ರಲ್ಲಿ ಕರೆಯಲ್ಲಿ ಇರ್ತು ಒಣಗೊಂಡು. ನಾಲ್ಕು ಗೀಸರಿ ಹಾಕೊಂಡು ಬಂದಿದ್ದು ಹಿಂಗೆ. ಪೇಟೆಲಿಪ್ಪವು ರೂಮಿಂದ ಸಂತೆಗೆ ಹೋದಪ್ಪಗಳೇ ಅಡಿಗೆಗೆ ಬೇಕಾದ ಸಾಮಾನು ತರೇಕು. ಹಳ್ಳಿಲಿಪ್ಪವು ಹೆಂಗಳಿದ್ರೆ ತೋಟಕ್ಕೆ ಅಡಕೆ ಬಂದಿಪ್ಪಾಗ ಗಾಂಧಾರಿ ಮೆಣಸೋ ಬಾಳೆ ಕೊನೆಯೋ ಬೇರೆ ಸೊಪ್ಪಲ್ಲ ಬೇಕಾದ ಹಿಂಗೆ ಕೊಯ್ಕೊಂಡು ಹೋಗ್ಬೋದಿಲ್ಲ. ಇದು ವಾಂಗಿ ನಿಂಗೆಷ್ಟು ಬೇಕು ಅಲ್ಲಿ ಲೆಕ್ಕಲ್ಲ, ಒಂದಿಷ್ಟು ಕೊಂಡರಲ್ಲಿ ಒಣಗಿಕೊಂಡಿರ್ತು. ಚಟ್ನಿಗೆ ಒಗ್ಗರಣೆಗೆಲ್ಲ ಹಾಕಿತ್ತು, ಇಲ್ಲೆಲ್ಲ ಸೊಪ್ಪತ್ತು ಇಡ್ಕಿತತ್ತೆ. ಒಳ್ಳೆ ಬೇವಿನ ಸೊಪ್ಪಿದೆ ಇದು. ವಿಷ ಎಲ್ಲ ಬಿಟ್ಟಪ್ಪದಲ್ಲಪ್ಪ ಅಂತ ಎಪ್ಪದ ಹಿಂಗೆ.
ಅಪ್ಪ, ಅಡಕೆ ಹೆಂಗ್ ಹೋತಾನೆ ಒಂದು ಬೊಂಡ ಕೊಡ್ದಿಕ್ಕಪ್ಪನ.
ಹ್ಮ್ ಹ್ಮ್ ಬೊಂಡ ಕುಡಿಯೋದ ಅಕ್ಕು ಕೊಯ್ಯಂಬಗ ಕೊಕ್ಕ ಇದ್ದಲ್ಲಿ ಬೊಂಡ ಕುಡಿಯ ಕಡ ಬೊಂಡ.
ಹ್ಮ್ ಹಾ.
ಹಾಂ
ಅಪ್ಪ, ಅಲ್ಲಿ ಕೆಳಗಿಪ್ಪಾರ ಕಾಯಾಗಿ ಇಡುದು ದೋಸೆ ಉದಳುದು ಅದ್ರ ಕೊಯ್ಯೋಣ.
ಹಾಂ
ಮೇಗಿಪ್ಪೆಲ್ಲ ನೀರು ಮಾತ್ರ ಗಿತ್ತು.
ಹಾಂ ಇಲ್ಲ ಪಾಚ ಬೇಕಾ, ತಿಂಬಳ ಬೇಕಾದ, ಇಲ್ಲ ನೀರು ಬೇಕಾದ?
ಎರಡು ಬೇಕೆ.
ಹಾಂ, ಅಮ್ಮ ಒಂದು ಇದರ ಕೊಯ್ಯೋ
ಹ್ಮ್
ಬೆಳಗ್ತದೆ, ಮತ್ತೆ ಎರಡು ಆಚೆ ಹಾಕಿ ಕುಯ್ಯೋ ಈಗ
ಹ್ಮ್ ಹ್ಮ್.
ಅದೆಲ್ಲ ಹೊಂಡಲ್ಲಿ.
ಹ್ಮ್.
ಮಕ್ಕ ತೋಟಕ್ಕೆಲ್ಲ ಬಂದರೆ ಹಿಂಗೊಂದೊಂದಲ್ಲಿ ಕೊಡಿಕಿದ ಬೊಂಡಲ್ಲ, ಅವಕ್ಕೆ ಕುಡಿಯೋಕೆ ಒಳಗೆ ಕಡ್ದು ಕಡು ಕೊಡಬೇಕು. ದೇವರ ಆನಿಗೆ ಕೊಡುದು, ನಾವಾಗೆ ಕೃಷಿ ಮಾಡಿದವಂಗೆ ತಿಂಬಲೆ ಕೊಡುದು.
ಅಪ್ಪ, ಅಂಬಾನಿಗೆ ತೋಟಕ್ಕ
ಹ್ಮ್ ಅಂಬಾನಿಗೆ ಬಿಲ್ಡಿಂಗ್ ಇಕ್ಕು, ತೋಟ ಇಲ್ಲ. ತೋಟ ಮಾಡಿದ್ರೆ ನಷ್ಟ ಅಲ್ಲಿ ಅವಂಗ ಊರದನಲ್ಲ, ನಾವು ಕೃಷಿಕರ ಸಂಘಕ್ಕಷ್ಟೇ, ವ್ಯಾಪಾರದವಕ್ಕೆಲ್ಲ ನಷ್ಟಕ್ಕೂ ನಾವು ಸಂಘಕ್ಕಷ್ಟೇ. ಕತ್ತಿ ಹರಿತ ಇಲ್ಲ. ಹ್ಮ್ ಇದು ಮೆಲ್ಲಗೆ ನೀವು ಚೆಲ್ಲುಗು. ಆಳಾಗಿ ದುಡಿ ಅರಸಾಗಿ ಉಣ್ಣೋಳಿ. ಮಗ ಕೇಳುದು ಅಂಬಾನಿಗೆ ತೋಟ ಇಕ್ಕಾಳಿ. ಅಮ್ಮ ಎನೆಗೊಂತಿಲ್ಲ ತೋಟ ಇದ್ದಾನೆ. ತೋಟ ಇದ್ದರೆ ಹಿಂಗೆ ಸ್ವಂತ ಕೈಲಿ ಕೊಯ್ದು ಅಂಬಾನಿಗೆ ಕುಡಿಯಲಿಡಿಯ, ಕೆಲಸದ್ದು ತಂದು ಕೆತ್ತಿ ಕೊಟ್ಟರೆ ಮಾತ್ರ ಕುಡಿಯಲಿಡಿ ಅಷ್ಟೇ. ಕೊಯ್ದು ಕುಡಿಯೋದು ನಾವೇ, ಅಂಬಾನಿಗೆ ಎಡಿಯಪ್ಪ, ಎಲ್ಲಿಗೆ ಅಂಬಾನಿಗೆ ಎಡಿಯೋದು? ಇಂದಿನ ನಾಡಕ್ಕೆ ಹೆರ್ಕಣಾತು ಹೇಳಿದ್ರೆ ಚೌತಿ ಕಳೆದ ಮತ್ತೆ ಮಳೆಕಾಲ ದೂರ ಹೊತ್ತೊಳಿ ಲೆಕ್ಕ. ಈಗ ಹಾಗೆ ಅಂತ ಇಲ್ಲ ಅಂತ ಒಂದು ಒಡೆಯಿಂದ ಕಾಡು ತೆಗೆದು ಒಂದೊಂದು ಹಣ್ಣಡಕ್ಕೆ ಬೀಳೋರನ್ನು ಮತ್ತೆ ನಮ್ಮ ರೋಗಲ್ಲಿ ಉದುರಿದ ಅಡಕ್ಕೆಲ್ಲ ಹೆರ್ಕಿ ಒಣಗಿಸಿ ಹೆಂಗರು ತಿಳಿದ್ದೆ ಉಣ್ಣೆ ಕಣ್ಣು. ಇದು ಮಾಡದ್ದಡಿಯ, ಎಷ್ಟು ಕಷ್ಟ ಆದರೆ ಎಷ್ಟು ಸುಖ ಇದ್ದರು ಇದು ಮಾಡದ್ದೇ ನಾ ಮುಂದೆ ಹೋಗ ಗಾಡಿ ಅಲ್ಲ. ನಿಂಗ ಪುರುಸೊತ್ತಿದ್ದ ನಮ್ಮ ಶಂಭಟ್ಟಜ್ಜನ ಮಗ ಡಾಕ್ಟ್ರ ಇದ್ದ, ವಿಷಯ ಗೊತ್ತಿದ್ದ ನಿಂಗೆ ಹತ್ತರ ಮಂದಿ ಕತೆ ನೋಡಿ. ಶಂಭಟ್ಟಜ್ಜನ ಮಗ ಒಬ್ಬ ಡಾಕ್ಟರ್ ಕೆಲಸ ಕಲ್ತ. ಕಲಿವಾಗಲೇ ಸುಮಾರು ಸಾವಿರ ಲಕ್ಷ ಎಲ್ಲ ಕೊಟ್ಟು ಸೀಟು ಮಾಡಿ ಮತ್ತೆ ಅಲ್ಲಿ ಅಲ್ಲಿಯೇ ಕೈಕೂಲಿ ಕೊಟ್ಟು ಹೇಗೋ ಏಂದ ಹಿಡಿದು ಜಡ್ಡಿನವರೆಗೆ ಡಿಗ್ರಿ ಆಯ್ತು. ಹೇಳಿದರೆ ಹೆಸರಿಂದ ಮತ್ತೆ ಕೆಲವೆಲ್ಲ ಅಕ್ಷರ ಮಾತ್ರ ಬರವ ಕ್ರಮ ಇದ್ದಿದೆ, ಎಂತ ಬೊಜ್ಜೋ ಏನೋ ಗೊತ್ತಿಲ್ಲ. ಕೆಲವು ದೊಡ್ಡ ದೊಡ್ಡ ಡಾಕ್ಟರ್ ಹಾಗಿರ್ತು, ಜಡ್ಡಿನವರೆಗೆ ಅವರ ಡಿಗ್ರಿ ಇತ್ತು ಅಲ್ಲ. ಹಾಗಾಗಿ ಡಾಕ್ಟರ್ ಬಂದ ಊರಿಗೆ ಅಂಬಾಗ ನಮ್ಮ ಹಳ್ಳಿಯವರ ಒಂದು ಕ್ರಮ ಇದ್ದು, ನಾವು ಅನಗತ್ಯ ಖರ್ಚು ಮಾಡಲೇ ಇಲ್ಲ, ಎಲ್ಲಿ ಬೇಕೋ ಎಂತಕ್ಕೆ ಬೇಕೋ ಎಷ್ಟು ಬೇಕೋ ಅಷ್ಟೇ ಮಾಡುವುದು. ಅಂಬಾಗ ಆಸೆ ಮಾಡಿ ಕುರೆ ಕಟ್ಟಿ ಕೂರ್ತಾನೆ ಅಲ್ಲ.
ಮಗ ಪೇಟೆ ಕ್ರಮದಲ್ಲಿ ಹೆಂಗೆ ಹೇಳಿದರೆ ಅವನ ಸಂಬಳಕ್ಕೆ ತಕ್ಕ ಅವನ ಡ್ರೆಸ್ಸು, ಕೋಟು, ಬೂಟು ಎಲ್ಲ ಬೇಕು. ಹಳ್ಳಿಲಿ ಆದರೆ ಒಂದು ಹಿಂಗಿದೆ ಹಿಂಗಿದೆ ಸಿರ್ಪರ್ ಜೋಡಿದ್ದರೆ ಸಾಕು. ಇದು ನೂರು ಗಂಡಿ ಅಡಕ ಹಾಕು, ಒಂದು ಗಂಡಿ ಇಪ್ಪ ಒಂದೇ ಹಾಕು, ಸುಧಾರಿಕೆಗೆ ಒಪ್ಪವನು ಈ ಜೋಡ ಹಾಕು. ಅದು ಹಳ್ಳಿಯವರ ಕ್ರಮ. ಹೇಳಿದರೆ ಪೇಟೆಯಲ್ಲಿ ಒಂದು ಲಿವಿಂಗ್ ಸ್ಟ್ಯಾಂಡರ್ಡ್ ಒಂದು ಇಂಗ್ಲೀಷ್ ಭಾಷೆಯಲ್ಲಿ ಹೇಳ್ತವು. ಅವರವರ ಕೆಲಸಕ್ಕೂ ಇದಕ್ಕೂ ತಕ್ಕ ತೂಕಕ್ಕೆ ಅವು ಇದಕ್ಕೆ. ಮಗ ಹಳ್ಳಿಲಿ ಯಾರು ಹರ್ಕಡೆ ಬನಿಯನು ಮಣ್ಣಿಡ್ಕಡೆ ಬನಿಯನೆಲ್ಲ ಆದರೂ ತೊಂದರೆ ಇಲ್ಲ. ಮೂರತ್ತ ಉಂಟಾಣಿದ್ದರೆ ಸುಖಲ್ಲಿದ್ದಾನೆ ಲೆಕ್ಕ. ಅದು ಹೋಗಲಿ, ಶಂಭಟ್ಟಜ್ಜನ ಮಗ ಡಾಕ್ಟರಾಗಿ ಬಂದು ಊರಿಲ್ಲೇ ಒಂದು ಡಾಕ್ಟರ್ತಿಗೆ ಮಾಡುವುದಿಲ್ಲ ಆಯ್ತು. ಹಾಗೆ ಆ ಮನೆ ಹತ್ರನ ಪೇಟೆಯಲ್ಲಿ ಒಂದು ರೂಮಲ್ಲೊಂದು ಎರಡು ಮೂರು ರೂಮ್ ಇಪ್ಪ ಒಂದು ಬಿಲ್ಡಿಂಗ್ನ ನೋಡಿ ಆಯ್ತು ಆಸ್ಪತ್ರೆ ಮಾಡೋದು. ಹೇಳಿದರೆ ಡಾಕ್ಟ್ರನ ಕೂಪ ಜಾಗ ಒಂದು, ಟೆಸ್ಟ್ ಮಾಡುವ ಜಾಗ ಒಂದು, ಮದ್ದು ಸ್ಟಾಕ್ ಒಂದು, ಮೆಡಿಕಲ್ ಮೆಡಿಕಲ್ ಎಲ್ಲ ಅದರಲ್ಲೇ ಇಪ್ಪದು. ಈಗ ನಂಗೆ ಕೈಯೊಂದು ಡಾಕ್ಟ್ರ, ಕಾಲಿಂಗೊಂದು ಡಾಕ್ಟ್ರ, ಮೂಗಿಂಗೊಂದು, ಕಣ್ಣಿಂಗೊಂದು, ಎಡ ಕೆಮಿಗೊಂದು ಡಾಕ್ಟ್ರ, ಬಲದ ಕೆಮಿಗೊಂದು ಡಾಕ್ಟ್ರ ಅಲ್ಲಿ ಹಳೆ ಕಾಲಲ್ಲಿ ಇಲ್ಲಪ್ಪ. ಶಂಭಟ್ಟಜ್ಜನ ಮಗ ಡಾಕ್ಟ್ರಪ್ಪಗ ಡಾಕ್ಟ್ರ ಹೇಳಿದರೆ ಹೆಬ್ಬೆಟ್ಟು ಮೇಲೆ ಉಗುರಿಂದ ಹಿಡಿದು ತಲೆಯವರೆಗೆ ಒಂದೇ ಡಾಕ್ಟ್ರ, ಎಲ್ಲ ರೋಗಕ್ಕೂ ಅದೇ ಡಾಕ್ಟ್ರ ಮದ್ದು ಕೊಡೋದು. ಹಾಗಿಪ್ಪ ಕಾಲ ಅದು. ಅಂತೂ ಡಾಕ್ಟ್ರನ ಮಗ ಬಂದಿಕ್ಕಿ ಆಸ್ಪತ್ರೆ ಶುರು ಮಾಡಿ ಆಯ್ತು. ಆಸ್ಪತ್ರೆ ಶುರು ಮಾಡುವಾಗ ಕಂಪೌಂಡ್ರ್ ಆಗಡಲ್ಲ, ಮದ್ದು ಕೊಡ್ಲೆ, ಟೆಸ್ಟಿಂಗ್ ಅದು ಇದೆಲ್ಲ ಮಾಡಲೆ, ಅದೆಲ್ಲ ಆನೇ ಮಾಡಿ ಎಂಬಲ್ಲಿ ಶಂಭಟ್ಟಜ್ಜನ ಮಗ. ಶಂಭಟ್ಟಜ್ಜನ ಮಗ ಎಂಬುದೇ ರಜಾ ಅಪ್ಪನೊಟ್ಟಿಗೆ ಹಳ್ಳಿಲೇ ಬೆಳೆದು ಪೂರ ಪೇಟೆ ಬುದ್ಧಿ ಬೈಂದಿಲ್ಲ, ಹಳ್ಳಿ ಬುದ್ಧಿಯೇ ಬೈಂದು. ಅಂಬಗ ಕಂಪೌಂಡರ್ಗೆ ಸುಮ್ಮನೆ ನಾಲ್ಕೈದು ಸಾವಿರ ಸಂಬಳ ಕೊಡೋದಂತೆಗೆ ಅಪ್ಪನನ್ನೇ ನಿಲ್ಲಿಸುವ. ಅಪ್ಪನಿಂದಲೇ ಮತ್ತೆ ಮನೇಲಿ ಅಂತ ಗುರುಟಂಡು ಅಪ್ಪ ಇಪ್ಪಲೂ ಇಲ್ಲ. ಕಂಪೌಂಡರ್ ಸಂಬಳ ಅಪ್ಪಂಗೆ ಕೊಟ್ಟರೆ ಆ ಸಂಬಳವು ನಾವಿಗೆ ಆತಿದ. ಹಾಗೆ ಏರ್ಪಾಡು ಮಾಡಿ ಅಪ್ಪಂಗೆ ಇಂಗ್ಲೀಷ್ ಓದಲು ಗೊತ್ತಿಲ್ಲ, ಎಲ್ಲ ಮದ್ದಿಂಗು ನಂಬರ ಬರೆದು ಕೊಟ್ಟ. ಹೆಂಗೆ ಹೇಳಿದರೆ ಒಂದು ನಂಬರದ್ದು ಹೊಟ್ಟೆ ಬೇನೆಗೆ ಇಪ್ಪದು, ಎರಡು ನಂಬರದ್ದು ಗುದ್ದಿ ತಾಗಿದ ಬೇನೆಗೆ ಇಪ್ಪದು, ಮೂರನೇದು ಹೊಟ್ಟೆಂದ ಹೋಪಲ್ ಇಪ್ಪದು, ನಾಲ್ಕನೇದು ಮೋಡ ಸೆಳಿತಕ್ಕೆ, ಐದನೇದು ಬಾಯಿ ಹುಣ್ಣಿಗೆ, ಆರನೇದು ಹೀಗೆ ತಲೆ ಸುತ್ತಿದಂಗೆ ನಿತ್ರಾಣ ಆಗುತ್ತಕ್ಕೆ, ಏಳನೇದು ಹೊಟ್ಟೆಂದ ಹಪ್ಪದು ಬಂದಪ್ಪಲೆ, ಎಂಟನೇದು ಮೊಳಪಿನ ಕಳೆ ಇಡೀ ಸೆಳೆಯೋದಕ್ಕೆ, ಅದು ಹಾಗೆಲ್ಲ ನಂಬ್ರ. ಆದರೆ ಶಂಭಟ್ಟಜ್ಜ ಭಾರಿ ಹುಷಾರಾತ. ಒಂದು ವಿಷಯ ಒಂದರಿ ಹೇಳಿದ್ರೆ ಅವಂಗೆ ಬಾಯಿ ಪಟ್ಟ ಬಕ್. ಅವ ಕೆಲಸಕ್ಕೆ ಓದ್ತಿದ್ದರೆ ಆವತ್ತಿದ್ದ ಹೇಳಿದ್ರೆ ಒಂದು ವಾಕ್ಯವೇ ಹೇಳಿತ್ತೊಳ್ಳೆ ಒಂದರಿ ಅವನ ಎದುರಂದ ಅದೊಂದು ಕ್ರಮ ಇದ್ದು ಗೊತ್ತಿದ್ದ. ಏಕೋತ್ಪಾಟಿ, ದ್ವಿಪಾಟಿ, ತ್ರಿಪಾಟಿಯಲ್ಲೆಲ್ಲ ಒಂದು ಸರ್ತಿ ಹೇಳಿಯಪ್ಪ ಅವಂಗ ಗೊಂತಳೆ ಏಕೋತ್ಪಾಟಿ ಅವ, ಎರಡು ಸರ್ತಿ ಹೇಳಿದ್ರೆ ಗೊಂತ ದ್ವಿಪಾಟಿಯಲ್ಲಿ. ಅದು ಹಳೆ ಕಾಲದಲ್ಲಿ ಕೆಲವು ಜನಕ್ಕೆ ಗೊಂತಿಕ್ಕಪ್ಪ, ಈಗ ನಮಗೆ ಗೊಂತಿರ. ಅಷ್ಟು ಮೆಮೊರಿ ಪವರ್ ಶಂಭಟ್ಟಜ್ಜಂಗೆ ಇದ್ದು. ಹಾಗೆ ಶಂಭಟ್ಟಜ್ಜನ ಈ ಮೆಮೊರಿ ಪವರು ಮಗಂಗೆ ಗೊಂತಿದ್ದು. ಮಗ ಅಪ್ಪನ ಹತ್ರ ಈ ನಂಬರ್ ಹಾಕಿ ಕೊಟ್ರೆ ಅಪ್ಪ ಕರೆಕ್ಟ್ ಮದ್ದು ಕೊಡುವು. ಇಂಗ್ಲೀಷ್ ಓದದರದೆ ತಲೆ ಬೆನ್ನ ಹೇಳಿದಪ್ಪ ನಂಬರ್ ಗೊತ್ತಿದ್ದಲ್ಲ, ಟಂಕನೆಲ್ಲ ಒಂದು ಕಟ್ಟೆ ತಗದು ಮೂರು ಹೊತ್ತಿಗೆ ಹಿಂಗೆ ಕಟ್ಟಿ ಕೊಡುವ ಕಟ್ಟೆ ಶಂಭಟ್ಟಜ್ಜ.
ಅಂತೂ ಭಾರಿ ರೈಸಿತಿವನ ಅಂಗಡಿ ಉದ್ಘಾಟನೆ ಆಯ್ತು. ಶಂಭಟ್ಟಜ್ಜನ ಮಗ ಭಾರಿ ಫೇಮಸ್ ಆದವು ಡಾಕಟ್ರ, ಊರಿನ ಮಕ್ಕಳೆಲ್ಲ ಸೌಖ್ಯ ಆತು. ಹಾಗೆ ಶಂಭಟ್ಟಜ್ಜನ ಮಗ ಕಿಟ್ಟಜ್ಜ ಇದ್ದ ಅವನ ಮನೆಯಿಂದ ಚೂರು ಮೇಗೆ. ಅವಂಗೊಂದರೆ ಎಂತಾತು ಹೇಳಿದರೆ ಹೊಟ್ಟೆಗೆಂಥದೋ ಸರಿ ಇಲ್ಲ, ಜೀರ್ಣಕ್ರಿಯೆ ಸರಿ ಇಲ್ಲ. ಹಾಗೆ ಅವ ಮದ್ದಿಂಗೆ ಹೋದ, ಎಂತೂ ಅನುಪತ್ತಿಯಲ್ಲಿ ಉಂಡದಪ್ಪ. ಅದಕ್ಕೆಂತ ಹೇಳಿದರೆ ಮದ್ದು ಬೇಕಾಯ್ತು. ಶಂಭಟ್ಟಜ್ಜನ ಮಗ ಹೋದ, ಕೈಗೆಲ್ಲ ಹಿಂಗೆ ಒಂದು ಎಂತ ಇದ್ರಲ್ಲಿ ಸೀಕು ಮೊದಲೇ ಗೊತ್ತಾಯ್ತು. ಆದರೂ ಕೆಲವು ಸರ್ತಿ ಎಂತ ಈ ಪೇಷಂಟಿನ ಸಮಾಧಾನಕ್ಕೆ ಅದ ಕೈಗೆ ಒಂದು ಆ ಬೆಲ್ಟ್ ಗಾಡಿ ಹಿಂಗೆ ಬಿತ್ತಿಲ್ಲಿ, ಮತ್ತೆ ಮೆಲ್ಲಂಗೆ ಲೂಸು ಮಾಡಿತ್ತು. ಹಾಗಿತ್ತಂದ್ರೆ ಇಲ್ಲಿಗೆ ಮಡಗಿ ಅದರಲ್ಲೆಲ್ಲ ಮಡಗಿ ಚೆಕ್ ಮಾಡಿದ. ಹೇಳಿದರೆ ಹಾಗಿತ್ತ ಹೊಸ ಸಾಮಾನು ಬಂದೋಳಿ ಕಿಟ್ಟಜ್ಜಂಗೆ ಗೊತ್ತಾಯ್ಕ ಇದು. ಶಂಭಟ್ಟಜ್ಜಂಗೆ ಆಸ್ಪತ್ರೆ ಒಳಗೆ ಎಲ್ಲ ಸಾಮಾನು ಒಟ್ಟಿಗೆ ತಂದದಲ್ಲ, ಒಂದೊಂದೇ ತಂದದಿದ. ಮೈ ಕಿಟ್ಟಜ್ಜ ಸಣ್ಣ ನ್ಯೂಸ್ ಪೇಪರು ಅದೆಂಥದನ್ನು ಮಾಡಿ ತೊಳೆಯರು ಊರಿಡೀ ಪಬ್ಲಿಕ್ ಆಯ್ತು. ಹಾಗೆ ಕಿಟ್ಟಜ್ಜಂಗೆ ಹೊಟ್ಟೆ ಬೇನೆ ಸರಿ ಆದರೂ ಅಜೀರ್ಣಕ್ರಿಯೆ ಆದರುದೇ ಅಜೀರ್ಣ ಆದಾದರುದೇ ಈ ಥರ ಕೈಗೆ ಒಂದು ಟೆಸ್ಟ್ ಮಾಡಿದ ಅತ್ಲಾಗಿ ಎಂತಗೆ ಹೊಸ ಮಿಷನ್ ಕಿಟ್ಟಜ್ಜಂಗೆ ಗೊಂತಾತೋಳಿ. ಆದರೆ ನಾನು ಜಂಬರ್ ಇಡೀ ಹೇಳುಗಿದ ಟೈಮ್ ಟೈಮ್ ಭಯಂಕರ ಮಿಷನ್ ಮೇಲೆ ಹಿಂಗೆ ಮಡಗುತ್ತಾ ಇದ್ದು ಹಾಗೆ ಮಡಗುತ್ತಾ ಇದ್ದೋಳಿ. ಹಾಗೆ ಹೇಳಿ ಆ ಮಿಷನ್ ಎಲ್ಲ ಮಡಗಿ ಟೆಸ್ಟ್ ಮಾಡಿ ಶಂಭಟ್ಟಜ್ಜನ ಹತ್ರ ಮಗ ಹೇಳಿದ, ಅಪ್ಪ ಕಿಟ್ಟಜ್ಜಂಗೆ ಹತ್ತು ನಂಬರದ ಮದ್ದು ಹೇಳಿದ. ಹಾಗೆ ಹತ್ತು ನಂಬರದ ಮದ್ದು ನೋಡುವಾಗ ಆ ಕವಾಟಿಲಿ ಖಾಲಿ ಮದ್ದು ಹತ್ತು ನಂಬರದ್ದು ಇಲ್ಲ. ಶಂಭಟ್ಟಜ್ಜ ಮಾರಿ ಬಿಗು ಇದ್ದ. ಹೀಗೆ ಆಲೋಚನೆ ಮಾಡಿದ, ಮೂರರ ಪೆಟ್ಟಿಗೆ ಇದ್ದಲ್ಲ ಮೂರು ನಂಬರ, ಆ ಮೂರು ನಂಬರದ ಮದ್ದು ಇದ್ದು. ಮತ್ತೆ ಹೀಗೆ ನೋಡಿದ, ಹತ್ತು ನಂಬರ್ ಯಾಕಂದ್ರೆ ಏಳು ಬೇಕು, ಏಳು ನಂಬರದ ಕೋಣೆಯಲ್ಲಿ ಏಳು ನಂಬರದಲ್ಲಿ ಇದ್ದು. ಮಗ ಏಳು ಮೂರು ಹತ್ತು ಒಳಗೆ ಒಂತಾತು. ಆ ಹತ್ತು ನಂಬರದ ಕೋಣೆಯಲ್ಲಿ ಪ ಮದ್ದಿಂಗೆ ಪ ಬದಲಾಗಿ ಮೂರುದೇ ಏಳು ನಂಬರ ಮದ್ದು ಜಾಯಿಂಟ್ ಮಾಡಿ ಕಟ್ಟಿಯತೆ ಕೊಟ್ಟ. ಮಗದ ಹತ್ರ ಹೇಳಿದ್ದೇನೆ, ಶಂಭಟ್ಟಜ್ಜಂಗೆ ಎರಡು ವರ್ಷ ಆಯ್ತು ಕಂಪೌಂಡರ್ ಆಗಿ, ರಜಾ ಸರ್ವಿಸ್ ಆಯಿತು. ಮದ್ದು ಇಲ್ಲದಕ್ಕೆಂತ ಮಾಡೋದು, ಎರಡು ನಂಬರದ್ದರ ಸೇರಿಸಿ ಕೊಡುವುದು ಹೇಳಿ ಮೂರು ನಂಬರದ್ದು ಏಳು ನಂಬರ್ ಹತ್ತು ನಂಬರ ಮಾಡಿಕ್ಕಿ ಮೂರು ದಿನಕ್ಕೆ ಕಟ್ಟಿ ಕೊಟ್ಟ ಅಂತ. ಇದರ ಕಿಟ್ಟಜ್ಜ ಬಾರಿ ಭಕ್ತಿಲಿ ಮದ್ದು ಟೆಸ್ಟ್ ಮಾಡಿದೆಲ್ಲ ಭಾರಿ ಖುಷಿಯಾಯಿತು. ಈ ಮದ್ದು ತಂದು ತಿನ್ನ, ಒಂದತ್ತ ತಿನ್ನ ತಿನ್ನಪ್ಪ ಹೀಗಾಗಿ ರಜೋತ್ತಪ್ಪ ಹೊಟ್ಟೆ ಗುರು ಗುರೆಲ್ಲ ನಿಂದಿದು, ಪಾಯಕದಂಗೆ ಹೊಯಕದಂಗೆ ಅಪ್ಪದು ಓಡಿ ಬಂತು ಬಂತಲ್ಲಿ ಪಾಯಕದೊಳಗೆ ಕೂಪದು. ಅಲ್ಲಿ ಕೂದಪ್ಪಗ ಬತ್ತಿಲ್ಲೆ ಸಮಾಧಾನ ಅಪ್ಪದು, ಓಡಿಂಡ ಮನೆಗೆ ಬಪ್ಪದು.
ಅರ್ಧ ಗಂಟೆ ಒಂದು ಮನೇಲಿ ಬಂದು ಕೂದಪ್ಪಾಗ ಎರಡನೇ ಪಾಯ್ಖಾನೆ ಹೋಯ್ಕೊಳ್ಳಿ ಅಪ್ಪದು. ಲೂಸ್ ಮೋಷನ್ ಅಂತ ಇದ್ದಿಲ್ಲ. ಪಾಯ್ಖಾನೆಗೆ ಹೋಗಿ ಹಿಂಗೆ ತುರ್ಕಲ್ಲಿ ಕೂದಪ್ಪಾಗ ಎಂತ ಬೇಡ ಮನೆಗೆ ಹೊಪ್ಪಳಿ ತೋರು, ಎರಡನೇ ಮನೆಗೆ ಬಪ್ಪದು. ಅಂತೂ ಮಧ್ಯಾಹ್ನ ಹೋಗಿ ಕತ್ತಲೆ ಆತು. ಒಂದು ದಿನ ತಿನ್ನದ್ದರೆ ಗುಣದೋಷ ಗೊತ್ತಾಗಲಿ ಅಂದಿರುಳಿಡೀ ಪಾಯ್ಖಾನೆಗೆ ಒಪ್ಪದು, ಪಾಯ್ಖಾನೆಗೆ ಬಪ್ಪದು, ಪಾಯ್ಖಾನೆ ಮನೆಗೆ ಒಪ್ಪದು. ಮರದ ಉದಿಯಪ್ಪಗಳೇ ಶಂಭಟ್ಟಜ್ಜನ ಮಗನ ಆಸ್ಪತ್ರೆಗೆ ಎರಡನೇ ಕಿಟ್ಟಜ್ಜ ಹೋದ. ಹೋಯ್ಕಿ ಡಾಕ್ಟ್ರೇ, ಇದು ನಿನ್ನೆ ಕೊಂಡದ್ದು ಹೊಟ್ಟೆ ಗುರು ಗುರು ಗರುಗುರೆಲ್ಲ ನಿಂದಿದು, ಅದೆಲ್ಲ ಎಂತ ನಿಮ್ಮ ಇಲ್ಲ. ಪಾಯ್ಖಾನೆಗೆ ಹೋದಾಗ ಅರ್ಜೆಂಟ್ ಓಡಿಕೊಳ್ಳಿ ಓಡಿಂಡು ಹೋಗ್ಬೋದು ಪಾಯ್ಖಾನೆಗೆ. ಎರಡನೇ ಅಲ್ಲಿಗೆ ಹೋಗಿ ಕೂದಪ್ಪಗ ಎಂತ ಬತ್ತಿಲ್ಲ, ಬೇಡ ಅಲ್ಲಿ ಅಪ್ಪದು ಮನೆಗೆ ಬಪ್ಪದು. ಹಿಂಗಾಗುತ್ತೆ ಇದೆಂತ ಅಲ್ಲಿ. ಅವ ಎರಡನೇ ಕೈಗೆಲ್ಲ ಮಡಗಿ ಅದೆಲ್ಲ ಮಾಡಿ ನೋಡಿದ, ಬಾಯಿಗೊಂದು ಕಡ್ಡಿ ಹಾಕಿ ಮಡಗಿದ, ಇಲ್ಲಿಗೊಂದು ಕಡ್ಡಿ ಹಿಂಗೆ ಮಡಗೊಂದು ಕಡ್ಡಿ ಹಾಕಿ ಮಡಗಿದ, ಎಂತಾರು ಪುಡಿ ಸಿಕ್ಕಿತ್ತಿಲ್ಲ. ಮತ್ತೆ ಹತ್ತು ನಂಬರದಲ್ಲದ ಮದ್ದು ಅಂಬ ಅಪ್ಪ ಇತ್ತ ಬನ್ನಿ ಎಂತ ನಿನ್ನೆ ಕಿಟ್ಟಜ್ಜಂಗೆ ಯಾವ ಮದ್ದು ಕೊಟ್ಟರು ನಿಂಗ? ಹ್ಮ್ ಕಿಟ್ಟಜ್ಜಂಗೆ ಹತ್ತು ನಂಬರ. ಅಮ್ಮ ಹತ್ತು ಹತ್ತು ನಂಬರ್ ಇತ್ತಿದಿಲ್ಲ, ನಾನೊಂದು ಕೆಣಿ ಮಾಡಿದೆ. ಒಂದು ಮೂರು ನಂಬರದ ಕೋಣೆಯಿಂದ ಒಂದು ಮಾತ್ರೆ ತೆಗೆದೆ, ಮತ್ತೊಂದು ಏಳು ನಂಬರದ ಕಾಲಮಿಂದ ಮಾತ್ರೆ ತೆಗೆದೆ, ಎರಡು ಕೂಡಿಸಪ್ಪ ಹತ್ತಾತು ಇಲ್ಲಿ. ಹಾಗೆ ಹತ್ತರ ಮಾತ್ರೆ ಮಾಡಿ ಹಾಗೆ ಕೊಟ್ಟದು. ಏಕೆಂದರೆ ಹತ್ತು ನಂಬರದ ಕೋಣೆಯಲ್ಲಿ ನೀನೇ ಮಾತ್ರೆ ಇಟ್ಟಿದ್ದಿಲ್ಲ, ಮತ್ತೆ ನೀನು ಅರ್ಜೆಂಟ್ ಇಲ್ಲ ಇದ್ದಲ್ಲಿ ನಾನು ಹೇಳಿದ್ದಿಲ್ಲ ಹೇಳಿ. ಹೋ ಇದೆಂತದ್ದು? ಅದು ಮೂರು ನಂಬರ್ದಂತ ಕೈಪ ಮಾತ್ರೆ, ಮೂರು ನಂಬರದ್ದು ಹೊಟ್ಟೆಂದ ಹೋಪಲಿಪ್ಪದು, ಹತ್ತು ನಂಬರದ್ದು ಅಲ್ಲ ಏಳು ನಂಬರದ್ದು ಎಂತ ಇಪ್ಪದು, ಏಳು ನಂಬರದ್ದು ಹೊಟ್ಟೆಂದ ಹೋಪದು ಬಂದಪ್ಪರೆ. ಓ ಇದೀಗ ಮೂರುದೇ ಏಳುದೇ ಕೊಟ್ಟದು, ಒಂದು ಹೊಟ್ಟೆಂದ ಹೋಪಲಿಪ್ಪದು, ಮತ್ತೊಂದು ಹೊಟ್ಟೆಂದ ಬಂದಪ್ಪಲಿಪ್ಪ ಮಾತ್ರೆ. ಹಾಗಾಗಿ ಈ ಅಜ್ಜ ಕೃಷ್ಣಜ್ಜ ಮೂರು ಡೋಸು ತಿಂದಪ್ಪ ಎಂತಪ್ಪದು, ಪಾಯಕನೆ ಹೋದಂಗಪ್ಪದು, ಅಲ್ಲಿ ಕೂತಪ್ಪಾಗ ಬಂದಪ್ಪ, ಎರಡು ಮನೆಗೆ ಅಪ್ಪದು. ಹಿಂಗಿತ್ತ ಕಿತಾಪ ಹೇಳಿ ಬಾ ಡಾಕ್ಟ್ರಕ್ಕಾದವು ಸರಿಯಾದ ಕಂಪೌಂಡ್ರ ಮಡಗೋದೇ ಒಳ್ಳೇದು. ಅಪ್ಪ ಇದ್ದ ಅಣ್ಣ ಇದ್ದಂಡು ಈ ಅರೆಬರೆ ಗುಂತಿದ್ದವರು ನಿಲ್ಲಿಸಿದರೆ ಮರ್ಯಾದೆ ಹೋಕು, ಕೆಲವರ್ತಿ ಜೀವವೇ ಹೋಕು. ತುಂಬಾ ದೀರ್ಘ ಕಾಮಾತ. ಹರೇ ರಾಮ. ಒಂದು ಹಳ್ಳಿಯವರ ಕ್ರಮ ಕೆಲವು ಹಿಂಗಿತ್ತದೆಲ್ಲ. <laughs>